ಒಂದು ಮೂರು ಸಾರಿ ಮಾತ್ರ ಇಲ್ಲಿಗೆ ಬಂದೋಗು, ನನ್ನ ರಾಜ್ಯಂಗಳ ಬಂದೋಗು. ಒಂದು ಮೂರು ಸಾರಿ ಮಾತ್ರ ನೀನು ಬೆಂಗಳೂರೇ ತುಳಿಬೇಕಾಗುತ್ತೆ. ಇವತ್ತದಿಂದ ನಿನ್ನ ಮನೆಗೂ ನಿನಗೂ ಏನು ತೊಂದರೆ ಇಲ್ಲದಂತೆ ಕಾಪಾಡ ಭಾರ ಈ ಭಾರ. ಇವತ್ತಿಗೆ ಕೊನೆ. ನನ್ನ ಮುಂದೆ ಮಾತ್ರ ತಲೆ ಬಗ್ಸೋದು ಬದ್ಧ. ತುತ್ತನ್ನ ಕೊಡ್ತೀನಿ, ಮನೆ ಮಕ್ಕಳನ್ನು ಕಾಪಾಡ್ತೀನಿ, ನಿನ್ನ ಕಾಲು ಕೈ ಕೊಟ್ಟಿರ್ತೀನಿ. ಮೂರು ಸಾರಿ ಮಾತ್ರ ಬೆಂಗಳೂರೇ ಮುಟ್ಟತ್ತ, ಆ ಸ್ಥಳಕ್ಕೆ ನಾನೇ ಬರ್ತಾ ಇದ್ದೀನಿ. ಇವತ್ತಿಗೆ ಸರಿ. ನಿನ್ನ ವಂಶ ವಂಶ ಪರ್ಯಂತರವಾಗಿ ಮಾತ್ರ ನನಗೆ ಮಾತ್ರ ಅಡ್ಡ ಹಾಕೂಡ್ದು, ಇದೇ ನನ್ನ ಆಜ್ಞೆ ಉಂಟತ್ತ. ನನಗೆ ಅಡ್ಡ ಆಗಿದ್ದಕ್ಕಾಗಿ ಇಷ್ಟೊಂದು ವನವಾಸ ನಾನೇ ಕೊಟ್ಟಿದ್ದು ಬದ್ಧ. ಇದೇ ಆಂಜನೇಯ ಕೂಗಂತ ಲೋಕಕ್ಕೆ ಡಂಗುರ್ ಸರ್ಸ್ಕ ಹೋಗು, ವರ್ಜನ ಮಾಡಿರ್ತೀನಿ. ಎಲ್ಲರೂ ಹೇಳ್ದಂಗೆ ನಾನು ಹೇಳೋನು ಅಲ್ಲ.
ನನ್ನ ಕೂಗೆ ಬಂಗಾರ ಕೂಗು ಉಂಟತ್ತ. ಸೂರ್ಯ ಚಂದ್ರ ಇರೋವರೆಗೂ ಮಾತ್ರ ನನ್ನ ಕೂಗು ಮಾತ್ರ ಶಾಶ್ವತ. ನಾಳೆ ವಾರ ತೆಂಗಿನ ಮರ ರಾಜ್ಯಗಳ ತುಳಿ ಅಂತ ತಿಳಿಸತ್ತ. ಮುಂದೆ ತೀರ್ಮಾನ ಮಾಡೋಣ. ಅಪ್ಪಯ್ಯ, ಒಂದು ಸಾರಿ ಮಾತ್ರ ನಿನ್ನ ಮನೆಗೆ ಬರ್ತಾ ಇರೋದು ಬದ್ಧ, ಮನೇಲಿ ತೊಂದರೆ ಇರೋದು ಬದ್ಧ. ಆ ತೊಂದರೆ ದಿನನೇ ಇಷ್ಟೊಂದು ಕಷ್ಟ ಕಂಡು ಇರೋದು ಬದ್ಧ. ಈ ಲಗ್ನ ಆಗಬೇಕಾದ್ರೆ ಸಮೇತ ಮನೇಲಿ ತೊಂದರೆ ಕಂಡು ಬರೋದು ಬದ್ಧ. ಇದೇ ಬೆಂಗಳೂರು ಕೂಗಂತ ತಿಳ್ಕತ್ತ. ಒಂದು ದಿವಸ ಮಾತ್ರ ನಿನ್ನ ಮನೆಗೆ ಬರ್ತಾ ಇದ್ದೀನಿ. ಮನೇಲಿ ತೊಂದರೆ ಇರೋದು ಬದ್ಧ. ಆ ತೊಂದರೆನ ಬಿಡುಗಡೆ ಮಾಡಿ ಲಗ್ನ ಪೂರೈಸ್ಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ.
ರಾಮ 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 ರಾಮ
ಕೆಳಕಿಂದನೇ ಈ ತರ ಆಗಿರೋದು ಬದ್ಧ, ಇವ್ರ ಮನೆಯಲ್ಲಿ ಬದ್ಧ. ಎಷ್ಟು ಆಸ್ಪತ್ರೆ ತುಳಿದ್ರು ಬಿಡುಗಡೆ ಆಗಿಲ್ಲ. ನೋಡೋಣ, ಹುಣ್ಣಿಮೆ ದಿವಸಕ್ಕೆ ತೀರ್ಮಾನ ಮಾಡ್ಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಈ ಸಂತಾನಕ್ಕೆ ಮಾತ್ರ ಮನೆಗೆ ಬರ್ತೀನಿ ಅಂತ ತಿಳಿಸಿದ್ದು ಬದ್ಧ. ಸಂತಾನಕ್ಕೆ ಮನೆಗೆ ಬರ್ತಾ ಇದ್ದೀನಿ. ಅಪ್ಪಯ್ಯ, ನಾಳೆ ವಾರ ಬಾ, ನಿನ್ನ ಸಂಸಾರ ಕೂಗು ಮತ್ತೆ ತೂಗ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಇದು ಬೆಂಗಳೂರು ಕೂಗು ಅಂತ ತಿಳ್ಕತ್ತ. ಹೆಂಡತಿ ಬಿಟ್ಟಿರೋಗಿದು ಬದ್ಧ. ಮನೇಲೆ ಸಂಸಾರ ಮಾತ್ರ ಅಲ್ಲಕೊಲ್ಲ ಆಗಿರೋದು ಬದ್ಧ. ಮತ್ತೆ ವಾರ ಬಾ, ಮುಂದೆ ತೀರ್ಮಾನ ಮಾಡ್ತೀನಿ.
ಮನೆಯಲ್ಲಿ ಸಂಸಾರ ಇಲ್ಲದಂತ ಆಗಿರೋದು ಬದ್ಧ. ಇದು ಮಧುಗಿರಿ ಕಡೆ ಅಂತ ತಿಳ್ಕತ್ತ. ನಾಳೆ ವಾರ ತೂಕಾಗಿ ಕಂಡು ಬರೋದು ಬದ್ಧ. ನಾಳೆ ವಾರ ನನ್ನ ರಾಜ್ಯಗಳ ತುಳಿಯತ್ತ. ಮುಂದೆ ನೋಡೋಣ. ಬರಬೇಕಾದ್ರೆ ಮಾತ್ರ ಇದು ಹಾವೇರಿ ಕೂಗಂತ ತಿಳ್ಕ. ಮನೆಯಿಂದ ಬರಬೇಕಾದ್ರೆ ಮಾತ್ರ ನಿಶ್ಚಯದಿಂದ ಬಾ, ಒಂದೊತ್ತದಿಂದ ಬಾ. ಕಣ್ಣು ತೂಕ ಮುಂದೆ ತೀರ್ಮಾನ ಮಾಡ್ಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಇದು ಹಾವೇರಿ ಕೂಗಂತ ತಿಳ್ಕ. ನೋಡೋಣ. ಎಲ್ಲಿಗೆ ಹೋದ್ರೂ ಬಿಡುಗಡೆ ಆಗಿಲ್ಲ. ಒಂದೊತ್ತದಿಂದ ಬಾ, ನಾಳೆ ವಾರ ನೋಡೋಣ. ಒಂದು ಇಡೀ ಅನ್ನನ ಒಂಬತ್ತು ಸಾರಿ ನೀವಳಿಸಿ, ಒಂದ್ ಎಲೆ ಒಂದ್ ಅಡಿಕೆ ಜೋಡಿಸಿ, ಒಂಬತ್ತು ಸಾರಿ ನೀವಳಿಸಿ, ಮೂರು ಸಣ್ಣ ಫಲ ಕೊಯ್ದಾಕಿ, ಮೂಡ್ಲಗಡೆ ಕಡೆ ಬಂಗಾರದ ಗಿಡ ಹತ್ರ ಇಟ್ಟು ಬಾ ಅಂತ ತಿಳಿಸತ್ತ. ಬಿಡುಗಡೆ ಮಾಡ್ಕೊಡ್ತೀನಿ. ಇದು ಕೊರ್ಲಕುಂಟೆ ಕೂಗಂತ ತಿಳ್ಕ. ನಿನ್ನ ಮಗನ ಕೂಗೆ ಉಂಟತ್ತ.